ಪ್ರತಿ ವರ್ಷವೂ ಕೂಡ ಶ್ರಾವಣ ಮಾಸದ ಪೌರ್ಣಿಮೆಯಂದು ಈ ಸಂಸ್ಕೃತೋತ್ಸವವನ್ನು ಆಚರಣೆ ಮಾಡಿಕೊಂಡು ಬರುವಂತಹ ಒಂದು ಪವಿತ್ರವಾದ ಕಾರ್ಯವನ್ನು ನಡೆಸಿಕೊಂಡು ಬರ್ತಾ ಇದ್ದಾರೆ. ನಿನ್ನೆ ಅದು ಮಾಡಬೇಕಾಗಿತ್ತು, ಆದರೆ ಅನಿವಾರ್ಯವಾಗಿ ಇವತ್ತಿಗೆ ಕಾರ್ಯಕ್ರಮವನ್ನು ಮುಂದೂಡಿಕೊಂಡು, ನೀವು ಯಾವತ್ತು ಕಾರ್ಯಕ್ರಮ ಮಾಡ್ತೀರೋ ಅವತ್ತೇ ಸಂಸ್ಕೃತ ಹುಣ್ಣಿಮೆ ಅಂತ ತಿಳ್ಕೊಬೇಕು ನೀವು ಯಾವತ್ತೂ ಕೂಡ. ಕೇವಲ ಆ ದಿವಸಕ್ಕೆ ಮಾತ್ರ ಸೀಮಿತ ಆಗಬಾರದು. ಇಲ್ಲಿರೋರು ಬಹುತೇಕ ಎಲ್ಲ ಸಂಸ್ಕೃತ ಶಿಕ್ಷಕರೇ ಇರೋದ್ರಿಂದ ನಿಮಗೆ ಪ್ರತಿ ದಿವಸವೂ ಸಂಸ್ಕೃತ ಹುಣ್ಣಿಮೆ ಅಂತ ತಿಳಿಸ್ಕೊಂಡು ನೀವೆಲ್ಲ ಭಾವಿಸ್ಕೊಂಡು ನಿಮ್ಮ ಕರ್ತವ್ಯವನ್ನು ನಿರ್ವಹಿಸಬೇಕಾಗಿರುವಂತಹದ್ದು. ಆದರೆ ಎಲ್ಲರೂ ಒಟ್ಟಾಗಿ ಒಂದು ಜಾಗೃತಿಯನ್ನು ಉಂಟು ಮಾಡಲಿ ಅಂತ ಹೇಳಿ ಇವತ್ತು ಸರ್ಕಾರದ ಆದೇಶದ ಮೇಲೆ ಪ್ರತಿ ವರ್ಷವೂ ಕೂಡ ಶ್ರಾವಣದ ಹುಣ್ಣಿಮೆಯಂದು ಈ ಸಂಸ್ಕೃತೋತ್ಸವವನ್ನು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದರ ಜೊತೆಗೆ ಸರಣಿ ಕಾರ್ಯಕ್ರಮವಾಗಿರುವಂತಹ ಅಸ್ಮಾಕಂ ಸಂಸ್ಕೃತಂ ಅನ್ನುವಂತಹ ಧ್ಯೇಯ ವಾಕ್ಯದೊಂದಿಗೆ ನಾಡಿನಾದ್ಯಂತ ಸಂಸ್ಕೃತ ಪಾಠಶಾಲೆಗಳಲ್ಲಿ ಈ ಒಂದು ಕಾರ್ಯಕ್ರಮಗಳನ್ನು ಆಯೋಜಿಸಿಕೊಂಡು ಬರ್ತಾ ಇದ್ದಾರೆ. ಅದರ ಉದ್ಘಾಟನೆಯನ್ನ ಇಲ್ಲಿ ನೆರವೇರಿಸಿದ್ದಾರೆ. ಈಗಾಗಲೇ ಪ್ರಾಸ್ತಾವಿಕವಾಗಿ ಮಾತನಾಡಿದಂತಹ ಗಂಗಾಧರಯ್ಯನವರು ನಮ್ಮ ದೇಶದ ಸಂಸ್ಕೃತಿ ಪರಂಪರೆ, ಅದರ ಜೊತೆಗೆ ಸಂಸ್ಕೃತ ಭಾಷೆಯ ಮಹತ್ವ ಎಲ್ಲವನ್ನ ಕುರಿತು, ಜೊತೆಗೆ ಅದರ ಬೆಳವಣಿಗೆಗೆ ಪೂರಕವಾಗಿ ಹೇಗೆಲ್ಲ ಮಠಮಾನ್ಯಗಳು ನಡ್ಕೊಂಡು ಬರ್ತಿದ್ದಾವೆ ಅಂತೇಳಿ ಅದರ ಬಗ್ಗೆ ಹೆಚ್ಚು ಮಾತುಗಳನ್ನು ತಿಳಿಸಿರುವಂತಹ ಅವರು. ನಮ್ಮ.